ಸೌಬಲರಾಜ, ಅಂದು ನೀನು ಮಾಡಿದ ಶಪಥ ಏನಾಯಿತು? ನಿನ್ನ ತಂದೆಯಾದ ಗಾಂಧಾರಿ ಕೊಟ್ಟ ವಚನವು ಮರೆತೆಯ ಏಕೆ ಸುಮ್ಮನಾಗಿರುತ್ತೆ ಕೇಳು. ಸತ್.
ಸೌಬಲ ರಾಜ ಶಕುನಿಯ ಆಸ್ವಾಸತೆಯನ್ನು ಹಲ್ಲೆಗಳೆಯುತ್ತಿರುವ ಅಧಮ ಮರುಳುಗಳೇ ಚೆಂಡು. ಏನೀ ಬಗೆಯ ಕುಶಕ ಕಂಟಕದ ಕರ್ಕಸ ಕೇಕೆ, ಏನೀ ಪ್ರಳಯಾಗ್ನಿಜ್ವಾಲೆಯಲ್ಲಿ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ, ಅಖಂಡ ಭರತ ಖಂಡಕ್ಕೆ ಕುಹಕ ಕುಕ್ಷತೆಯ ಪ್ರವೀಣ ಮಾತ್ಸರ್ಯದ ಮಹಾನಿಪುಣ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಕಲಾಪ. ದುರ್ಯೋಧನ, ದುರ್ನೀತ, ದುರ್ಜಾತ, ದುರುಳ ದುರ್ಯೋಧನನೇ ಕೇಳು. ಅಂದು ನಿರಪರಾಧಿಗಳು ನನ್ನ ಗಾಂಧಾರ ವಂಶೋದ್ಧಾರಕರಾದ ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು, ನನ್ನನ್ನು, ನನ್ನ ಜನ್ಮದಾತರನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಶಿಕ್ಷೆಯನ್ನು ಸ್ಮರಿಸಿಕೊಂಡರೆ ಹಬ್ಬ! ನನ್ನ ಗುಂಡಿಗೆಯು ನಡುಗುತ್ತಿರುವುದು, ನನ್ನೀ ಕೈಕಾಲುಗಳೇ ಕಂಪಿಸುತ್ತಿರುವುದು, ನನ್ನೀ ರಕ್ತವೇ ಪದ ಪದನೆ ಕುದಿಯುತ್ತಿರುವುದು ದುರ್ಯೋಧನ, ಕುದಿಯುತ್ತಿರುವುದು. ಅಂದು ನನ್ನ ನಿರಪರಾಧಿಗಳು ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರಿಗೆ ದಿನಕ್ಕೆ ಒಂದು ಹಿಡಿ ಅನ್ನ, ಒಂದು ಒಲೆ ನೀರನ್ನು ಕೊಡುತ್ತಿದ್ದೆ. ಪಾಪಿ ದುರ್ಯೋಧನ, ಆ ಹಿಡಿ ಕೂಳನ್ನು ನನಗಿಟ್ಟು ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿ ಹತರಾದರು ದುರ್ಯೋಧನ, ಒಬ್ಬೊಬ್ಬರಾಗಿ ಹತರಾದರು. ಆ ದಾರುಣ ದೃಶ್ಯವು ಈಗಲೂ ನನ್ನ ಸ್ಮೃತಿ ಪಟಲದಿಂದ ಇಳಿಯದೆ ನಿರಂತರ ಬಡಬಾಗ್ನಿ ಜ್ವಾಲೆಯಲ್ಲಿ ಬಂದು ಬೆಂದು ವಿಷವಾಗಿದ್ದೇನೆ. ನನ್ನ ಈ ದೇಹವನ್ನೇ ಹೊಡುಹುಡುವಾಗಿ ತುಂಡರಿಸಿದರು. ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನನ್ನರಿಸಲು ಅಸಾಧ್ಯ. ದುಷ್ಟ ದುರ್ನೀತಿಯಿಂದ ಅಟ್ಟಹಾಸದಿಂದ ಮೆಟ್ಟಿ ಮೆರೆಯುತ್ತಿರುವ ದುರುಳ ದುರ್ಯೋಧನೆ ಕೇಳು.
ನಾನು ಸಹ ನಾನು ಸಹ ನಿನ್ನಂತೆ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು ಒಳಗೊಂಡು ಏಕಚಕ್ರಾಧಿಪತ್ಯವನ್ನೇ ಸ್ಥಾಪಿಸಿ ಸಮಸ್ತ ರಾಜರನ್ನೇ ಓಲೈಸಿಕೊಂಡು ಸಾಮ್ರಾಟನಂತೆ ರಾಜ್ಯಭಾರ ಮಾಡಬಹುದಾಗಿತ್ತು. ಯಾರಲ್ಲಿ ಮಂತ್ರಿ, ಸೈನ್ಯಾಧೀಶರೇ, ಭಲೆ ಭಲೆ ರಾಜಗೆರೆ. ಆದರೆ ನನ್ನ ಈ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾಯಿತು. ಚಿಂತೆಗಿಲ್ಲ, ಬಂದು ನಿನ್ನ ಉಬ್ಬಳದ ಗೂಳಿಗೆ ಗಂಧಕನಾಗಿ ಸೇರಿಕೊಂಡು ಮುಳ್ಳನ್ನು ಮುಳ್ಳಿನಿಂದಲೇ, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕೆಂದು ಈ ಹಿರಿಯ ಆಲೋಚನೆಯನ್ನು ಅನುಸರಿಸಿ ಪಾಂಡವರನ್ನು ಕಪಟ ಜೂಜಕ್ಕೆ ಬರುವಂತೆ ನಿನ್ನಿಂದಲೇ ಹೇಳಿಸಿ ಅವರನ್ನು ಸೋಲಿಸಿ ವನವಾಸಕ್ಕೆ ಕಳುಹಿಸಿದ್ದು ನಿನ್ನ ವಿನಾಶಕ್ಕಲ್ಲದೆ ನಿನ್ನ ಅಭಿವೃದ್ಧಿಗಲ್ಲ ದುರ್ಯೋಧನ, ನಿನ್ನ ಅಭಿವೃದ್ಧಿಗಲ್ಲ. ನಿನ್ನನ್ನು ಹೊಡಿಹೊಡಿಗೂ ಹೊಟ್ಟೆದಾರಿ ಎಳೆಯುತ್ತಿರುವ ಈ ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಪಡೆದುಕೊಳ್ಳುವ ತನಕ ಈ ಶಕುನಿಗೆ ಶಾಂತಿ, ನೆಮ್ಮದಿ, ಸಮಾಧಾನವಿಲ್ಲ.
ಅಣ್ಣಯ್ಯ, ಅಣ್ಣಯ್ಯ.
ಉಳಿದಿರುವೆನು ನಾ ನಿಮಗ. ಅಳಬೇಡ, ಅಳಬೇ ಅಳಬೇಡಿರೋ. ಅಳಬೇಡಿರಿ ಕುಳಿತಿರುವೆ.